ನಮಸ್ಕಾರ ಗೆಳೆಯರೇ, ಸಂಗೀತ ಮತ್ತು ಪ್ರತಾಪ್ ಅವರು ಮತ್ತೆ ಒಬ್ಬರನ್ನೊಬ್ಬರು ದೂರು ಹೇಳಿಕೊಂಡು ಕಿತ್ತಾಡುತ್ತಿದ್ದಾರೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಾರ big boss ಎಲಿಮಿನೇಷನ್ ರೌಂಡ್ನಲ್ಲಿ ತಾವು ಎಲಿಮಿನೇಟ್ ಮಾಡುವ ಸದಸ್ಯರ ಭಾವಚಿತ್ರವನ್ನು ಬೆಂಕಿಯಲ್ಲಿ ಹಾಕಬೇಕು ಎಂದು ನೀಡಿರುತ್ತಾರೆ. ಈ ಸಮಯದಲ್ಲಿ ಸಂಗೀತ ಅವರು ಪ್ರತಾಪ್ ಅವರ ಹೆಸರನ್ನ ತೆಗೆದುಕೊಂಡು ಅವರ ಭಾವಚಿತ್ರವನ್ನು ಬೆಂಕಿಯಲ್ಲಿ ಹಾಕಿ ಸುಡುತ್ತಾರೆ. ಸಂಗೀತ ಅವರು ನೀಡಿದ ಕಾರಣಗಳಿಂದ ಪ್ರತಾಪ್ ಅವರಿಗೆ ತುಂಬಾ ಬೇಸರವಾಗಿರುತ್ತದೆ. ಸಂಗೀತ ಅವರು ನೀಡಿದ ಕಾರಣವೇನೆಂದರೆ, ಪ್ರತಾಪ್ ಅವರು ಮೊದಲಿನ ಹಾಗೆ ಆಟದಲ್ಲಿ ಆಡಿತ್ತಿಲ್ಲ. ನಾನು ಇಷ್ಟು ದಿನ ಸಪೋರ್ಟ್ ಮಾಡಿದ್ದ ಪ್ರತಾಪ್ ಅನ್ನು ನಾನು ನೋಡುತ್ತಿಲ್ಲ ಎಂದು ಹೇಳಿರುತ್ತಾರೆ. ಪ್ರತಾಪ್ ಅವರು ಸಂಗೀತ ಅವರಿಗೆ ಸಹಾಯ ಮಾಡಿರುತ್ತಾರೆ. ಆದರೆ ಸಂಗೀತ ಅವರು ಪ್ರತಾಪ್ ಅವರಿಗೆ ಮೊದಲಿನಿಂದಲೂ ತುಂಬಾ ಸಹಾಯ ಮಾಡಿಕೊಂಡು ಬಂದಿರುತ್ತಾರೆ. ಆದರೆ ಈ ಸಮಯದಲ್ಲಿ ಪ್ರತಾಪ್ ಅವರ ಹೆಸರು ತೆಗೆದುಕೊಂಡು ಪ್ರತಾಪ್ ಅವರಿಗೆ ತುಂಬಾ ಬೇಜಾರು ಆಗಿದೆ. ಸಂಗೀತ ಅವರ ಪ್ರಕಾರ ಪ್ರತಾಪ್ ಅವರು ಮೈಂಡ್ ಗೇಮ್ ಮಾಡಿ ಆಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಆದರೆ ಪ್ರತಾಪ್ ಅವರು ನಾನು ಮೊದಲು ಹೇಗೆ ಇದ್ದನು ಹಾಗೆ ಇದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಮತ್ತೆ big boss ಅವರು ಮತ್ತೊಂದು ಚಟುವಟಿಕೆ ನೀಡಿರುತ್ತಾರೆ, ಯಾರ ಜರ್ನಿ ಫ್ಲಾಪ್ ಎಂದು. ಅದರಲ್ಲಿ ಪ್ರತಾಪ್ ಅವರ ಹೆಸರು ತೆಗೆದುಕೊಂಡಿರುತ್ತಾರೆ. ವಿನಯವರು ಅದನ್ನು ನೇರವಾಗಿ ಪ್ರತಾಪ್ ಅವರಿಗೆ ನಿಮ್ಮ ಜರ್ನಿ ಫ್ಲಾಪ್ ಎಂದು ಹೇಳುತ್ತಾರೆ. ಪ್ರತಾಪ್ ಅವರು ಸುಳ್ಳು ಹೇಳಿಕೊಂಡು ಇಷ್ಟು ದೂರ ಬಂದಿದ್ದಾರೆ ಎಂದು ಹೇಳುತ್ತಾರೆ. ಗೆಳೆಯ, ನಿಮ್ಮ ಪ್ರಕಾರ ಸಂಗೀತ ಅವರು ಮಾಡಿದ್ದು ಸರಿಯೇ ತಪ್ಪೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಟಾಪ್ ಐದು ಯಾವ ಸ್ಪರ್ಧಿಗಳು ಬರುತ್ತಾರೆ ಎಂದು ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಯಾರು ಗೆಲ್ಲಬೇಕು ಎಂದು ತಿಳಿಸಿ. ದಯವಿಟ್ಟು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿರಿ.